Hi ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ಕೆ ಎಸ್ಗೆ ಮತ್ತು P S I, P C, S D A, F D A ಸಂಬಂಧಪಟ್ಟಂತೆ ವಿಜ್ಞಾನ ವಿಭಾಗದಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೋಡ್ತಾ ಇದ್ವಿ. ಅದರಲ್ಲಿ ಒಂದು ವಿಡಿಯೋ ಆಗಿರ್ತಕ್ಕಂಥದ್ದು ಯಾವುದು ಅಂದರೆ ಮೈಟೋಕಾಂಡ್ರಿಯಾದ ಬಗ್ಗೆ ನೋಡಿದ್ವಿ. ಹಾಗಾದ್ರೆ ಆ ಮೈಟೋಕಾಂಡ್ರಿಯಾ ಕಂಡು ಬರುವುದು ಎಲ್ಲಿ ಅಂತಂದ್ರೆ ಜೀವಕೋಶದೊಳಗಡೆ. ಹಾಗಾದ್ರೆ jevakosh ಅಂದ್ರೆ ಏನು ಮತ್ತು ಆ jevakosh ಯಾವ ತರನಾಗಿ ರಚನೆಯಾಗಿದೆ ಅನ್ನೋದನ್ನ ನೋಡೋಣ. ತಾವು ಈ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ ಸೆಲ್ ಸ್ಟ್ರಕ್ಚರ್. ಇದು ಒಂದು jevakosh ಅಂತೇಳಿ ನಾವು ಕನ್ಸಿಡರ್ ಮಾಡಿದಾಗ ಈ ಜೀವಕೋಶದೊಳಗಡೆ ಕಂಡು ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ಸ್ ಗಳನ್ನ ನಾವು ನೋಡೋದಾದ್ರೆ, ಸೊ ಯಾವ್ಯಾವ ಪಾಯಿಂಟ್ಸ್ ಗಳು ಇದ್ರೊಳಗಡೆ ಕಂಡು ಬರ್ತಾವ ಅಂತಂದ್ರೆ ನೋಡಿ, ಇಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು ಮುಖ್ಯವಾಗಿ ಒಂದು ಮೈಟೋಕಾಂಡ್ರಿಯಾ. ಈ ಒಳಭಾಗದಲ್ಲಿ ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ ನ್ಯೂಕ್ಲಿಯಸ್. ಒಳಭಾಗದೊಳಗಡೆ ಕಂಡು ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಇದು ನ್ಯೂಕ್ಲಿಯಸ್ ಅಂತ ಹೇಳಿ ನೋಡ್ತೀವಿ. ಮತ್ತು ಈ ಭಾಗದೊಳಗಡೆ ಇಲ್ಲಿ ಏನಿದೆ, ಆ ಈ ತರ್ನಾಗಿ ಏನಿದೆ, ಇದನ್ನ ಏನಂತ ಕರೀತಾರ ಅಂತಂದ್ರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ನೋಡ್ತೀವಿ. ಅದ್ರ ಮೇಲ್ಭಾಗದೊಳಗಡೆ ಡಾಟ್ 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 ಸ್ಟ್ರಕ್ಚರ್ಸ್ ಗಳಿದಾವೆ. ಸೊ ಈ ಡಾಟ್ ಡಾಟ್ ಸ್ಟ್ರಕ್ಚರ್ಸ್ ಗಳಿಗೆ ಏನಂತ ಕರೀತಾರ ಅಂದ್ರೆ ರೈಬೋಸೋಮ್ಗಳು ಅಂತ ಕರಿತೀವಿ. ಇಲ್ಲಿ ನೋಡ್ತಾ ಇದ್ದೀರಿ, ಇದು ಡಾಟ್ ಡಾಟ್ ಸ್ಟ್ರಕ್ಚರ್ ಗಳನ್ನ ಹೊಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ರೈಬೋಸೋಮ್ ಅಂತ ಕರಿತೀವಿ. ಅದರ ಒಳಗಡೆ rough Rai endoplasmic reticulum and smooth endoplasmic reticulum ಅಂತ ಬರುತ್ತೆ. ಯಾವುದರ ಮೇಲ್ಭಾಗದಲ್ಲಿ ಯಾವುದರ ಮೇಲ್ಭಾಗದಲ್ಲಿ ರೈಬೋಸೋಮ್ಗಳು ಕಂಡು ಬರುವುದಿಲ್ಲ ಅದನ್ನ ಏನಂತ ಕರೀತಾರ ಅಂತಂದ್ರೆ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕರಿತೀವಿ. ಯಾವುದರ ಮೇಲ್ಭಾಗದೊಳಗಡೆ ಆ ರೈಬೋಸೋಮ್ಗಳು ಕಂಡು ಬರ್ತಾ ಇದ್ದಾವೆ, ಈ ರೈಬೋಸೋಮ್ಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಇಲ್ಲಿ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತೇಳಿ ಕರಿತೀವಿ. ಸೊ ಇದೇ ತರನಾಗಿ ಈ ಕಡೆ ಗಾಲ್ಗಿ ಕಾಂಪ್ಲೆಕ್ಸ್ ಇದೆ ಮತ್ತು ಪಾಲಿರೈಬೋಸೋಮ್ಸ್ ಗಳಿದಾವೆ, ಆ ಫೆರೋರೈಬೋಸೋಮ್ಸ್ ಗಳಿದಾವೆ, ನೆಕ್ಸ್ಟ್ ಲೈಸೋಸೋಮ್ಸ್ ಗಳಿದಾವೆ, ಸೆಂಟ್ರೋಮಿಯಾಸೋಮ್ ಗಳಿದಾವೆ ಮತ್ತು ಇಲ್ಲಿ ಫ್ರೀ ರೈಬೋಸೋಮ್ ಇದೆ. ಎಲ್ಲ ತರನಾಗಿರ್ತಕ್ಕಂಥದ್ದನ್ನ ನಾವು ಪ್ರತಿಯೊಂದನ್ನ ನೋಡೋಣ. ಹಾಗಾದ್ರೆ ಇದ್ರೊಳಗಡೆ ಫಸ್ಟ್ ನಾವು ನೋಡಕ್ ಹೊರಟಿರೋದು ಯಾವುದು ಅಂತಂದ್ರೆ ಈ ಸೆಲ್ ಅಂದ್ರೇನು, jevakosh ಅಂದ್ರೇನು, ಹಾಗಾದ್ರೆ ಈ jevakosh ಯಾವುದರಿಂದ ಮಾಡಲ್ಪಟ್ಟಿದೆ, ನಮಗ ಜೀವಕೋಶದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆಯೋಣ. ಹಾಗಾದ್ರೆ ಸೆಲ್ ಅಂದ್ರೇನು?
ಸೆಲ್ ಎಂಬ ಪದ ಇದು ಮೂಲತಃ ಬಂದದ್ದು ಎಲ್ಲಿಂದ ಅಂತಂದ್ರೆ ಲ್ಯಾಟಿನ್ ಭಾಷೆಯ ಪದ. ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಬಂತು ಅಂತಂದ್ರೆ ಸೆಲುಲಾ ಎಂಬ ಪದದಿಂದ ಬಂತು. ಹಾಗಾದ್ರೆ ಲ್ಯಾಟಿನ್ ಭಾಷೆಯ ಸೆಲುಲಾ ಪದದ ಅರ್ಥ ಏನು ಅಂತಂದ್ರೆ ಚಿಕ್ಕ ಕೋಣೆ, ಸ್ಮಾಲ್ ರೂಮ್ಸ್ ಅಂತೇಳಿ ಕರೀತಾರೆ ಸ್ನೇಹಿತರೆ. ಇದನ್ನ ಸ್ಮಾಲ್ ರೂಮ್ಸ್ ಅಂತೇಳಿ ಕರಿತೀವಿ, ಚಿಕ್ಕ ಚಿಕ್ಕ ಕೋಣೆಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಈ ಸೆಲ್ ಅನ್ನ ಪ್ರಥಮ ಬಾರಿಗೆ ಕಂಡು ಹಿಡಿದ ವಿಜ್ಞಾನಿ ಯಾರು ಅಂತಂದ್ರೆ ರಾಬರ್ಟ್ ಹುಕ್ ರವರು. ಸೊ ಈ ರಾಬರ್ಟ್ ಹುಕ್ ರವರು ಹದಿನಾರು ನೂರ ಅರವತ್ತೈದರೊಳಗಡೆ ಏನ್ ಮಾಡ್ತಾರ ಅಂತಂದ್ರ ಸೆಲ್ ಎಂಬುದನ್ನ ಫೈಂಡ್ ಔಟ್ ಮಾಡ್ತಾರೆ. ಹಾಗಾದ್ರೆ ಸೆಲ್ ಕುರಿತು ಅಧ್ಯಯನ ಮಾಡುವುದನ್ನ ನಾವೇನಂತ ಕರಿತೀವಿ? ಸೈಟಾಲಜಿ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೆಲ್ಗಳ ಕುರಿತು ಅಧ್ಯಯನ ಮಾಡುವುದನ್ನ ಸೈಟಾಲಜಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮಾನವನ ದೇಹ ಅಥವಾ ಜೀವಿಗಳ ದೇಹದಲ್ಲಿ ಎಷ್ಟು ಸೆಲ್ಗಳಿದಾವೆ? ಸೊ ಆ ಸೆಲ್ಗಳನ್ನ ಅಳಿತಕ್ಕಂತ ಒಂದು ಮಾನ ಯಾವುದು ಅಂತಂದ್ರೆ ಸೈಟೋಮೀಟರ್ ಅಂತೇಳಿ ಕರೀತಾರೆ. ನೋಡಿ, ದೇಹದೊಳಗಡೆ ಇರ್ತಕ್ಕಂತ ಸೆಲ್ಗಳು, ಜೀವಕೋಶದೊಳಗಡೆ ಇರ್ತಕ್ಕಂತ ಸೆಲ್ಗಳನ್ನ ಅಳೆಯಲು ಬಳಸ್ತಕ್ಕಂಥದ್ದು ಒಂದು ಮಾನ ಯಾವುದು ಅಂತಂದ್ರೆ ಸೈಟೋಮೀಟರ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಈ ಭೂಮಿಯ ಮೇಲ್ಭಾಗದಲ್ಲಿ ಜೀವಕೋಶಗಳು ಯಾವಾಗ ಉದ್ಭವ ಆದವು ಅಂತಂದ್ರೆ ನೋಡಿ, ಸುಮಾರು ನಾಲ್ಕು ದಶಲಕ್ಷ ವರ್ಷಗಳ ಹಿಂದೆ ಒಂದು jevakosh ಜನ್ಮ ತಾಳಿತು ಅಂತ ಹೇಳಿ ಕರೀತಾರೆ. ಹಾಗಾದ್ರೆ jevakosh ಅಂದ್ರೆ ಏನು ಅಂತಂದ್ರೆ ಒಂದು ಜೀವಿಯ ರಚನಾತ್ಮಕ, ಕ್ರಿಯಾತ್ಮಕ ಮತ್ತು ಮೂಲಭೂತ ಘಟಕವನ್ನ ಯಾವುದು ಹೊಂದಿರ್ತದ ಅದನ್ನ ನಾವೇನಂತ ಕರಿಬಹುದು? jevakosh ಅಂತ ಹೇಳಿ ಕರಿತೀವಿ. ಹಾಗಾದ್ರೆ jevakosh ಈ ದೇಹ ಅಥವಾ ಒಂದು ಜೀವಿ ರಚನೆ ಆಗುವುದು ಯಾವುದರಿಂದ? ಪ್ರತಿಯೊಂದು ಜೀವಿಗಳು ರಚನೆಯಾಗುವುದು ಯಾವುದರಿಂದ ಅಂತಂದ್ರ ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಹಾಗಾದರೆ ಜೀವಕೋಶಗಳ ಗುಂಪಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಅಂಗಾಂಶ ಅಂತೇಳಿ ಕರಿತೀವಿ. ಸೊ ಅಂಗಾಂಶಗಳ ಗುಂಪಿಗೆ ಏನಂತ ಕರಿತೀವಿ ಅಂತಂದ್ರೆ ಅಂಗ ಅಂತೇಳಿ ಕರಿತೀವಿ. ಅಂಗಗಳ ಗುಂಪಿಗೆ ಏನಂತ ಕರೀತಾರ ಅಂತಂದ್ರ ಅಂಗವ್ಯೂಹ ಅಂತೇಳಿ ಕರೀತಾರೆ. ಸೊ ಅಂಗವ್ಯೂಹಗಳ ಒಂದು ಗುಂಪಿಗೆ ನಾವೇನಂತ ಕರಿತೀವಿ ಅಂದ್ರೆ ಜೀವಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಜೀವಿ ರಚನೆ ಆಗಲು ಮೂಲತಃ ಬೇಕಾಗಿರ್ತಕ್ಕಂಥ ವಸ್ತು ಯಾವುದು ಅಂದ್ರೆ jevakosh. ನಾವೊಂದು ಸಂಯುಕ್ತ ದೂರದರ್ಶಕ ಸೂಕ್ಷ್ಮದರ್ಶಕದ ಸಹಾಯದಿಂದ ಅಥವಾ ಈ ಒಂದು ಕಾಂಪ್ಲೆಕ್ಸ್ ಅಥವಾ ಮೈಕ್ರೋಸ್ಕೋಪಿಕ್ ಅಥವಾ ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪದ ಮುಖಾಂತರ ಒಂದು ಜೀವಿಯನ್ನ ನಾವು ಗಮನಿಸಿದಾಗ ಅದರೊಳಗಡೆ ಸಾವಿರಾರು ಜೀವಕೋಶಗಳು ಕಂಡು ಬರ್ತವೆ. ಹಾಗಾದ್ರೆ ಅಂತ ಜೀವಕೋಶಗಳನ್ನ ಕಂಡುಹಿಡಿಬೇಕಾದ್ರೆ ಅತ್ಯಂತ ಚಿಕ್ಕ jevakosh ಯಾವುದು ಮತ್ತು ಅತ್ಯಂತ ದೊಡ್ಡ jevakosh ಯಾವುದು ಎಂಬುದನ್ನು ನೋಡೋಣ. ಹಾಗಾದ್ರೆ ಅತೀ ಚಿಕ್ಕ jevakosh ಯಾವುದು ಅಂತಂದ್ರೆ ಮೈಕೋಪ್ಲಾಸಮ್ ಅಂತೇಳಿ ಕರಿತೀವಿ. ಸೊ ಅತ್ಯಂತ ಚಿಕ್ಕ ಜೀವಕೋಶ ಯಾವುದು ಅಂದ್ರೆ ಮೈಕೋಪ್ಲಾಸಮ್. ಎಷ್ಟಿದೆ ಅಂತಂದ್ರೆ ಜೀರೋ ಪಾಯಿಂಟ್ ಒನ್ ಮೈಕ್ರಾನ್ ದಷ್ಟಿದೆ, ಜೀರೋ ಪಾಯಿಂಟ್ ಒನ್ ಮೈಕ್ರಾನ್. ಅತ್ಯಂತ ಚಿಕ್ಕ ಅಳತೆ ಮಾನ ಯಾವುದು ಅಂತಂದ್ರೆ ಮೈಕ್ರಾನ್. ಮತ್ತೆ ಅತ್ಯಂತ ದೊಡ್ಡ ಜೀವಕೋಶ ಯಾವುದು ಅಂದ್ರೆ ಆಸ್ಟ್ರಿಚ್ ಪಕ್ಷಿಯ ಮೊಟ್ಟೆ ಅಂತ ಹೇಳಿ ಕರಿತೀವಿ. ಆಸ್ಟ್ರಿಚ್ ಪಕ್ಷಿಯ ಮೊಟ್ಟೆ ಅಂತ ಹೇಳಿ ನೋಡ್ತೀವಿ. ಹಾಗಾದ್ರೆ ಸೂಕ್ಷ್ಮಾಣು ಜೀವಶಾಸ್ತ್ರದ ಪಿತಾಮಹ ಯಾರು ಅಂತಂದ್ರೆ ಲಿವನ್ ಹುಕ್ ರವರು. ಹದಿನಾರು ನೂರ ಎಪ್ಪತ್ತೈದರೊಳಗಡೆ ಒಂದು ಪ್ರಯೋಗವನ್ನ ಮಾಡ್ತಾರೆ ಸೂಕ್ಷ್ಮ ಜೀವಿಗಳ ಮೇಲೆ. ಹಾಗಾಗಿ ಇವರನ್ನ ಸೂಕ್ಷ್ಮಾಣು ಜೀವಿಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ ನಾವು ಸ್ನೇಹಿತರೆ. ಹಾಗಾದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಪಾಯಿಂಟ್ ಅನ್ನ ನೋಡೋದಾದ್ರೆ, ಈ ಇಡೀ ಜೀವಕೋಶದ ಮೇಲ್ಭಾಗದಲ್ಲಿ ಪುಸ್ತಕವನ್ನ ಬರೆದವರು ಮತ್ತು ಕೋಶೀಯ ಸಿದ್ಧಾಂತವನ್ನ ಮಂಡನೆ ಮಾಡಿದವರು ಯಾರು ಅಂತಂದ್ರೆ ಸ್ಲಿಡನ್ ಅಂಡ್ ಸ್ವಾನ್ ಅಂತ ಹೇಳಿ ಕರಿತೀವಿ. ಜೀವಕೋಶೀಯ ಸಿದ್ಧಾಂತವನ್ನ ಬರೆದವರು ಸ್ಲಿಡನ್ ಮತ್ತು ಸ್ವಾನ್ ಅಂತ ಹೇಳಿ ಕರಿತೀವಿ. ಮಾನವನಲ್ಲಿರ್ತಕ್ಕಂಥ ಅತ್ಯಂತ ಉದ್ದವಾದ ಜೀವಕೋಶ ಯಾವುದು ಅಂತಂದ್ರೆ ನರಕೋಶ, ನ್ಯೂರಾನ್. ಹಾಗಾದ್ರೆ ಅತ್ಯಂತ ಚಿಕ್ಕ ಜೀವಕೋಶ ಯಾವುದು ಅಂತಂದ್ರೆ ಕೆಂಪು ರಕ್ತ ಕಣಗಳು. ಅತ್ಯಂತ ಮಾನವನಲ್ಲಿ ಕಂಡು ಬರ್ತಕ್ಕಂಥ ಅತ್ಯಂತ ಚಿಕ್ಕ ಜೀವಕೋಶ ಯಾವುದು? ಕೆಂಪು ರಕ್ತ ಕಣ ಅಥವಾ ವೀರ್ಯಾಣು ಅಂತೇಳಿ ಕರಿತೀವಿ. ಅತಿ ದೊಡ್ಡದಾಗಿರ್ತಕ್ಕಂಥ ಜೀವಕೋಶ ಯಾವುದು ಅಂತಂದ್ರೆ ಅಂಡಾಣು ಅಂತೇಳಿ ಕರಿತೀವಿ. ಈ ಸಿದ್ಧಾಂತದ ಪ್ರಕಾರ, ಯಾವ ಕೋಶೀಯ ಸಿದ್ಧಾಂತದ ಪ್ರಕಾರ ಜೀವಕೋಶ ಪ್ರತಿಯೊಂದು ಜೀವಿಯು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತಂದ್ರೆ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ ಅಂತಕ್ಕಂಥದ್ದನ್ನ ನೋಡ್ತೀವಿ. ಹಾಗಾದ್ರೆ ಈ ಜೀವಕೋಶಗಳು ಯಾವ ತರನಾಗಿ ಉತ್ಪತ್ತಿ ಆಗ್ತವೆ ಅಂತಂದ್ರೆ ಸೆಲ್ ಡಿವಿಷನ್ ಪ್ರೊಸೆಸ್ ಮುಖಾಂತರ, ಕೋಶ ವಿಭಜನೆಯ ಮುಖಾಂತರ ಹೊಸ ಹೊಸ ಜೀವಕೋಶಗಳು ಉತ್ಪತ್ತಿ ಆಗ್ತವೆ. ಸೊ ಇಂಥ ಜೀವಕೋಶಗಳು ಏನನ್ನ ಹೊಂದಿರ್ತವ ಅಂತಂದ್ರ ಅನುವಂಶೀಯತೆಯನ್ನ ಹೊಂದಿರುತ್ತವೆ ಪ್ರತಿಯೊಂದು ಜೀವಕೋಶಗಳು. ಈ ಸದ್ for example mitochondria D N A, own D N A ಅನ್ನ ಹೊಂದಿದೆ, ಆರ್ ಎನ್ ಎ ಹೊಂದಿದೆ, ರೈಬೋಸೋಮ್ ಅನ್ನ ಹೊಂದಿದೆ. ಆ ರೀತಿ ಅನುವಂಶೀಯತೆಯನ್ನ ಹೊಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ಜೀವಕೋಶಗಳು. ಹಾಗಾದ್ರೆ ಈ ಕೋಶಗಳು ವಿಭಜನೆಯ ಸಮಯದಲ್ಲಿ ತಮ್ಮ ಅನುವಂಶೀಯ ಗುಣಗಳನ್ನ ಮುಂದಿನ ಪೀಳಿಗೆಗೆ ರವಾನೆ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತವೆ. ನೆಕ್ಸ್ಟ್ ಪ್ರಮುಖವಾಗಿ ನೋಡುವುದಾದ್ರೆ ಪ್ರತಿಯೊಂದು ಜೀವಕೋಶಗಳು ಶಕ್ತಿಯ ರೂಪ ಆಗಿದ್ದಾವೆ, ಶಕ್ತಿಯನ್ನ ಸರಬರಾಜು ಮಾಡ್ತವೆ. ಹಾಗಾದ್ರೆ ಪ್ರತಿಯೊಂದು ಜೀವಕೋಶಗಳು ಚಯಾಪಚಯ ಚಟುವಟಿಕೆಯಲ್ಲಿ ಭಾಗವಹಿಸುತ್ತವೆ. ಫಾರ್ ಎಕ್ಸಾಂಪಲ್ ಪ್ರೋಟೀನ್ ಬೇಕಾಗಿದೆ, ರೈಬೋಸೋಮ್ ಪ್ರೋಟೀನ್ ಅನ್ನು ಉತ್ಪತ್ತಿ ಮಾಡುತ್ತೆ.
ಶಕ್ತಿ ಬೇಕಾಗಿದೆ. ಮೈಟೋಕಾಂಡ್ರಿಯಾ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ. ಕಿಣ್ವಗಳು ಬೇಕಾಗಿದ್ದಾವೆ. ಗಾಲ್ಗಿ ಕಾಂಪ್ಲೆಕ್ಸ್ ಕಿಣ್ವಗಳನ್ನು ಉತ್ಪತ್ತಿ ಮಾಡುತ್ತೆ. ಸೊ ಈ ತರನಾಗಿ ಪ್ರತಿಯೊಂದು ಒಂದೊಂದು ವಸ್ತುಗಳು ಉತ್ಪತ್ತಿ ಮಾಡುವುದರಿಂದ ಇಲ್ಲಿ ಏನಾಗುತ್ತೆ, ಪ್ರತಿಯೊಂದು ಶಕ್ತಿಯ ತಮ್ಮ ಚಯಾಪಚಯ ಕ್ರಿಯೆಯ ಚಟುವಟಿಕೆಯಲ್ಲಿ ಇವೇನಾಗುತ್ತೆ ಅಂತಂದ್ರೆ ಭಾಗವಹಿಸ್ತವೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನಾವು ನೋಡುವುದಾದ್ರೆ, ಹಾಗಾದ್ರೆ jevakosh ಅಂತಕ್ಕಂಥದ್ದು ಯಾವುದರಿಂದ ಮಾಡಲ್ಪಟ್ಟಿದೆ? ಜೀವಕೋಶದ ಒಂದು ರಚನೆಯನ್ನ ಒಂದು ಸೂಕ್ಷ್ಮ ದರ್ಶಕದ ಸಹಾಯದಿಂದ, ಒಂದು ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪ್ದ ಸಹಾಯದಿಂದ ನಾವು ಒಂದು ಸೆಲ್ ಅನ್ನ ಅಬ್ಸರ್ವ್ ಮಾಡಿದಾಗ ನಮಗೆ ಯಾವ ತರನಾಗಿ jevakosh ಕಾಣುತ್ತೆ ಅಂದ್ರೆ, ಒಂದು jevakosh ಮೂರು ರೀತಿಯ ರಚನೆಗಳಿಂದ ಮಾಡಲ್ಪಟ್ಟಿರುತ್ತೆ. ಯಾವ್ಯಾವ ಮೂರು ರೀತಿಯ ರಚನೆ ಅಂದ್ರೆ, ಒಂದು ಕೋಶ ಪೊರೆ ಅಂತ ಹೇಳಿ ಕರಿತೀವಿ. ಸೊ ಕೋಶ ಪೊರೆ, ಸೆಲ್ ಮೆಂಬ್ರೇನ್, ಸೆಲ್ ಮೆಂಬ್ರೇನ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕೋಶ ದ್ರವ್ಯ ಸೈಟೋಪ್ಲಾಸಮ್, ಸೈಟೋಪ್ಲಾಸಮ್ ಅಂತ ಕರಿತೀವಿ. ಕೋಶ ಕೇಂದ್ರ ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಕೋಶ ಪೊರೆ ಜೀವಕೋಶದ ಹೊರಗಡೆ ಭಾಗದಲ್ಲಿ ಇರ್ತಕ್ಕಂಥದ್ದು, ಕೋಶ ದ್ರವ್ಯ ಜೀವಕೋಶದ ಒಳಭಾಗದಲ್ಲಿರ್ತಕ್ಕಂಥದ್ದು. ಆ ಕೋಶ ದ್ರವ್ಯದೊಳಗಡೆ ಪ್ರೋಟೋಪ್ಲಾಸಮ್ಗಳು, ಆ ಪ್ರೋಟೋಪ್ಲಾಸಮ್ನಲ್ಲಿ ಕೆಲವೊಂದಿಷ್ಟು ರಚನೆ ಮಾಡ್ತಕ್ಕಂಥದ್ದು, ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು, ಜೀವಕೋಶಗಳಿಗೆ ದೃಢತೆಯನ್ನು ನೀಡ್ತಕ್ಕಂಥದ್ದು ಕಣದಂಗಗಳು ಕಂಡು ಬರ್ತವೆ. ಆ ಕಣದಂಗಗಳೇ ನಾವು ಏನಂತ ಕರಿತೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಮೈಟೋಕಾಂಡ್ರಿಯಾವನ್ನ ಶಕ್ತಿ ಉತ್ಪಾದನಾ ಕೇಂದ್ರ, ಪ್ರೋಟೀನ್ ಅನ್ನ ರೈಬೋಸೋಮ್ ಅನ್ನ ಪ್ರೋಟೀನ್ ಉತ್ಪಾದನೆ ಅಥವಾ ಪ್ರೋಟೀನ್ ಕಾರ್ಖಾನೆ ಅಂತ ಕರಿತೀವಿ. ಸೊ ಈ ತರನಾಗಿ ನೀವು ನೋಡಬಹುದು ಒಂದು ಸೆಲ್ ಮೆಂಬ್ರೇನ್ ಯಾವ ತರನಾಗಿ ರಚನೆಯನ್ನ ಹೊಂದಿದೆ ಅಂತಂದ್ರೆ, ಈ ಮೇಲ್ಭಾಗದೊಳಗಡೆ ಇರ್ತಕ್ಕಂಥದ್ದು ಎಲ್ಲ ಗ್ಲೈಕೋಲಿಪಿಡ್ ಅಂತ ಕರಿತೀವಿ. ಈ ಕಡೆ ಏನಿದು ಈ ತರನಾಗಿ ಕಾಣ್ತಿದೆ, ಇದನ್ನ ಏನಂತ ಕರೀತಾರ ಅಂತಂದ್ರೆ ಗ್ಲೈಕೋಪ್ರೋಟೀನ್ ಅಂತ ಕರೀತಾರೆ. ಸೊ ಇದು ಕಾರ್ಬೋಹೈಡ್ರೇಟ್ ಚೈನ್ ಮತ್ತು ಪ್ರೋಟೀನ್. ಅಂದ್ರೆ ಈ ಈ ಕೋಶ ಪೊರೆ ಇದೆಯಲ್ಲ, ಈ ಕೋಶ ಪೊರೆ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತಂದ್ರೆ ಲಿಪಿಡ್ ಮತ್ತು ಲಿಪಿಡ್ ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ ಕೋಶ ಪೊರೆ. ಸೊ ಎಕ್ಸ್ಟ್ರಾ ಸೆಲ್ಯುಲರ್ ಸ್ಪೇಸ್, ಇದನ್ನ ಎಕ್ಸ್ಟ್ರಾ ಸೆಲ್ಯುಲರ್ ಸ್ಪೇಸ್ ಅಂತ ಕರಿತೀವಿ. ಸೊ ಒಂದರ ಭಾಗದೊಳಗಡೆ ಒಂದೊಂದು ಏನಿರ್ತಾವ ಅಂದ್ರೆ ಹೈಡ್ರೋಫೋಬಿಕ್ ಲಿಪಿಡ್ ಟೈಲ್ಸ್ಗಳು ಇಲ್ಲಿ ಕಾಣ್ತಿದೆ ನೋಡ್ರಿ, ಹೈಡ್ರೋಫೋಬಿಕ್ ಆ ಲಿಪಿಡ್ ಟೈಲ್ಸ್ ಗಳಿದಾವೆ.
ಪೆರಿಫೆರಲ್ ಪ್ರೋಟೀನ್ಸ್ ಗಳಿದಾವೆ, alpha helix proteins, integral protein, so ಇವೆಲ್ಲ ಕೊಲೆಸ್ಟ್ರಾಲ್. ಇವು ಕೋಶ ಪೊರೆಯ ಭಾಗದೊಳಗಡೆ ಬರುತ್ತೆ. ಸಂಪೂರ್ಣವಾಗಿ ಕೋಶ ಪೊರೆ ಫಾಸ್ಫೋಲಿಪಿಡ್ಗಳಿಂದ ರಚನೆಯಾಗಿರುತ್ತೆ. ಸೊ ಈ ಫಾಸ್ಫೋಲಿಪಿಡ್ ಬೈಲೇಯರ್ಗಳು ಏನ್ ಮಾಡ್ತವೆ ಅಂತಂದ್ರೆ ಈ ಒಂದು ಚಾನಲ್ ಪ್ರೋಟೀನ್ ಅನ್ನ ಉತ್ಪತ್ತಿ ಮಾಡ್ತವೆ. ಸೊ ಒಂದರ ಮಗ್ಲು ಒಂದು ಒಂದು ಒಂದೊಂದು ಅಟ್ಯಾಚ್ ಆಗಿ ತಮ್ಮ ಒಂದು ಸರಪಳಿಯನ್ನ ಮುಂದುವರಿಸುತ್ತೆ. ಈ ರೀತಿ ಸೆಲ್ ಮೆಂಬ್ರೇನ್ ಏನಾಗುತ್ತೆ ಅಂದ್ರೆ ಕಾಪಾಡ್ಕೊಂಡು ಹೋಗುತ್ತೆ. ಅದಕ್ಕೆ ಇದು ಸಂಪೂರ್ಣವಾಗಿ ಗ್ಲೈಕೋಲಿಪಿಡ್ ಅಂತಂದ್ರೆ ಇದು carbohydrate chain and membrane lipid ಅಂತ ಹೇಳಿ ಕರಿತೀವಿ. ಈ ರೀತಿ ಇಲ್ಲಿ ಏನಾಗಿದೆ, ರಚನೆಯನ್ನ ಹೊಂದಿರುತ್ತೆ. ಸೊ ಇದನ್ನ ಮತ್ತೆ ಒಳಭಾಗದೊಳಗಡೆ ಅಲ್ಫಾ ಹೆಲಿಕ್ಸ್ ಪ್ರೋಟೀನ್ಸ್ ಗಳು ಅಂತ ಕಂಡು ಬರ್ತವೆ. ಇದನ್ನ ನೀವು ನೋಡಿರ್ಬೋದು, ಇಲ್ಲಿದೆ ನೋಡಿ. ಇದನ್ನ ಏನಂತ ಕರೀತಾರೆ ಅಂತಂದ್ರೆ ಅಲ್ಫಾ ಹೆಲಿಕ್ಸ್ ಪ್ರೋಟೀನ್ ಅಂತ ಹೇಳಿ ಕರಿತೀವಿ. ಇವುಗಳ ಕಾರ್ಯ ಏನು ಬರುತ್ತೆ, ನಾವು ಸಂಪೂರ್ಣವಾಗಿ ಈ ಒಂದು ಕೋಶ ಪೊರೆಯ ಕುರಿತು ಅಧ್ಯಯನ ಮಾಡಬೇಕಾದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈಗ ಕೇವಲ ಇದೊಂದು jevakosh ಯಾವ ರೀತಿ ರಚನೆ ಆಗುತ್ತೆ ಅನ್ನೋದರ ಆಧಾರಿತವಾಗಿ ಹೋಗೋಣ. ಹಾಗಾದ್ರೆ ಈಗ ನೋಡಿ, ಕೋಶ ಪೊರೆ ಒಂದು ಜೀವಕೋಶದ ಹೊರಭಾಗದಲ್ಲಿ ಕಂಡು ಬರ್ತಕ್ಕಂಥ ಈ ಕೋಶ ಪೊರೆ ಸೆಲ್ ಮೆಂಬ್ರೇನ್ ಯಾವ ತರನಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ ನೋಡೋಣ. ನೋಡಿ, ಜೀವಕೋಶದ ಪೊರೆಯು ಜೀವಕೋಶದ ಸುತ್ತಲಿನ ತೆಳುವಾದ ಆದರೆ ಗಟ್ಟಿಯಾದ ಗೋಡೆಯಾಗಿದೆ. ಒಂದು ಜೀವಕೋಶದ ರಕ್ಷಣೆಯನ್ನ ಮಾಡ್ತಕ್ಕಂಥ ಕಾರ್ಯ ಜೀವಕೋಶದ ಪೊರೆ ಮಾಡಬೇಕಾಗುತ್ತೆ. ಇಂಥ ಜೀವಕೋಶದ ಪೊರೆಯನ್ನ ನಾವು ನೋಡುವುದಾದ್ರೆ ಇದು ಉಪಯುಕ್ತ ವಸ್ತುಗಳನ್ನ ಜೀವಕೋಶಕ್ಕೆ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಅಂದ್ರೆ ಆಹಾರಗಳನ್ನ ಒಳ ಜೀವಕೋಶದ ಒಳಭಾಗಕ್ಕೆ ಮತ್ತು ಹೊರಭಾಗಕ್ಕೆ ಕಳಿಸುವ ಕಾರ್ಯವನ್ನ ಯಾವ್ದು ಮಾಡುತ್ತೆ ಅಂತಂದ್ರೆ ಈ ಕೋಶ ಪೊರೆ ಮಾಡುತ್ತೆ. ಮತ್ತು ಯಾವುದಾದರೂ ಹಾನಿಕಾರಕ ಪದಾರ್ಥಗಳ ಪ್ರವೇಶವನ್ನ ಇದೇನ್ ಮಾಡುತ್ತೆ, ನಿರ್ಬಂಧಿಸುತ್ತೆ. ಪೊರೆಯ ತ್ಯಾಜ್ಯ ಉತ್ಪನ್ನಗಳನ್ನು ಸಹಿತ ಏನ್ ಮಾಡುತ್ತೆ, ಹೊರ ಹಾಕುತ್ತೆ. ಫಸ್ಟ್ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ ನಾವು ಫಸ್ಟ್ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ ಏನ್ ಕೊಟ್ಟಿದ್ದಾರೆ ಫಸ್ಟ್ ಪಾಯಿಂಟ್ ಅಂತಂದ್ರೆ, ಜೀವಕೋಶಕ್ಕೆ ಇದು ನಿರ್ದಿಷ್ಟ ಆಧಾರ, ಜೀವಕೋಶಕ್ಕೆ ಇದು ನಿರ್ದಿಷ್ಟ ಆಧಾರ, ದೃಢತೆ ಮತ್ತು ರಕ್ಷಣೆಯನ್ನ ನೀಡುತ್ತೆ. ಯಾವ ತರನಾಗಿ ಇದು ದೃಢತೆ, ಆಧಾರ, ರಕ್ಷಣೆಯನ್ನ ನೀಡುತ್ತೆ ಅಂತಂದ್ರೆ, ಈ ಇ ಪಿ ಆರ್ಗೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂಗೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ ಅನ್ನ ಸರಬರಾಜು ಮಾಡಬೇಕಾದ್ರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ದಲ್ಲಿ ಲಿಪಿಡ್ ಮತ್ತು ಪ್ರೋಟೀನ್ಗಳು ಸಂಗ್ರಹಣೆ ಆಗ್ತವೆ. ಅವುಗಳ ಸರಬರಾಜು ಆಗ್ಬೇಕಾದಾಗೆ ಹೊರಭಾಗದಿಂದ ಒಳಭಾಗಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಆಹಾರದ ಅಂಶಗಳನ್ನ ಯಾವುದರ ಮುಖಾಂತರ ಹೋಗುತ್ತೆ ಅಂದ್ರೆ ಕೋಶ ಪೊರೆಯ ಮುಖಾಂತರ ಹೋಗುತ್ತೆ. ಈ ಕೋಶ ಪೊರೆಯಿಂದ ನಮಗೆ ನಿರ್ದಿಷ್ಟವಾದ ಆಧಾರ, ದೃಢತೆ ಮತ್ತು ರಕ್ಷಣೆಯನ್ನ ನೀಡುತ್ತೆ.
ಸೊ ಇದು ಜೀವಕೋಶದ ಒಳಗೆ ಬರುವ ಹೊರ ಹೋಗುವ ವಸ್ತುಗಳನ್ನ ನಿಯಂತ್ರಣ ಮಾಡುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಜೀವಕೋಶದ ಒಳಗೆ ಮತ್ತು ಜೀವಕೋಶದ ಹೊರಭಾಗಕ್ಕೆ ಕಳಿಸ್ತಕ್ಕಂಥ ವಸ್ತುಗಳನ್ನ ನಿಯಂತ್ರಣ ಇಡ್ತಕ್ಕಂಥ ಕಾರ್ಯ ಯಾವುದು ಮಾಡುತ್ತೆ ಅಂತಂದ್ರೆ ಕೋಶ ಪೊರೆ ಮಾಡುತ್ತೆ. ಇಂಥ ಕೋಶ ಪೊರೆ ಯಾವುದರಿಂದ ಮಾಡಲ್ಪಟ್ಟಿದೆ? ಪ್ರೋಟೀನ್ ಮತ್ತು ಲಿಪಿಡ್ಗಳಿಂದ ಮಾಡಲ್ಪಟ್ಟಿದೆ. ಸೊ ಈ ಪೊರೆ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಸಸ್ಯ ಅಂಗಾಂಶ ಮತ್ತು ಪ್ರಾಣಿಗಳಲ್ಲಿ, ಸಸ್ಯ ಮತ್ತು ಪ್ರಾಣಿ ಎರಡರಲ್ಲಿಯೂ ಈ ಕೋಶ ಪೊರೆ ಏನಾಗುತ್ತೆ, ಕಂಡು ಬರುತ್ತೆ. ಹಾಗಾಗಿ ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಪೊರೆಯ ಕಾರ್ಖಾನೆ ಅಂತೇಳಿ ಕರಿತೀವಿ. Factory of membrane, membrane factory ಅಂತ ಕೂಡ ಕರಿತೀವಿ ಇದನ್ನ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ಕೋಶ ಪೊರೆಯ ಮೂಲಕ ವಸ್ತುಗಳು ಚಲಿಸುವ ಕ್ರಿಯೆಗಳು ಯಾವ್ಯಾವ ನಡೆಯುತ್ತೆ ಅಂತಂದ್ರೆ ಒಂದು ವಿಸರಣೆ ಪ್ರೊಸೆಸ್ ನಡೆಯುತ್ತೆ, ಕ್ರಿಯಾತ್ಮಕ ಸಾಗಾಣಿಕೆ ನಡೆಯುತ್ತೆ, ಅಭಿಸರಣೆ ಪ್ರೊಸೆಸ್ ನಡೆಯುತ್ತೆ. ಸೊ ಇದು ಯಾವ ತರನಾಗಿ ಹೋಗುತ್ತೆ ಅಂತಂದ್ರೆ ಸರ್ ಫಾರ್ ಎಕ್ಸಾಂಪಲ್ ಆಸ್ಮೋಸಿಸ್ ಪ್ರೊಸೆಸ್ ಇದೆ. ಸೊ ಈ ಆಸ್ಮೋಸಿಸ್ ಪ್ರೊಸೆಸ್ ಅನ್ನ ನಾವು ನೋಡುವುದಾದ್ರೆ ಕೋಶ ಪೊರೆಯಲ್ಲಿ ಹೆಚ್ಚಿನ ಸಾಂದ್ರತೆಯ ಕಡೆಯಿಂದ ಅಣುಗಳು ಕಡಿಮೆ ಸಾಂದ್ರತೆಯ ಕಡೆಗೆ ಚಲಿಸುವುದನ್ನ ವಿಸರಣೆ ಅಂತ ಹೇಳಿ ಕರಿತೀವಿ. ನೋಡಿ, ಕೋಶ ಪೊರೆಯಲ್ಲಿ ಹೆಚ್ಚಿನ ಸಾಂದ್ರತೆಯ ಕಡೆಯಿಂದ ಅಣುಗಳು ಕಡಿಮೆ ಸಾಂದ್ರತೆಯ ಕಡೆಗೆ ಚಲಿಸುವುದೇ ವಿಸರಣೆ ಅಂತ ಕರಿತೀವಿ. ಸೊ ಹಾಗಾದ್ರೆ ಇದು ಒಂದು ಭೌತಿಕ ಕ್ರಿಯೆ, ಇದರಲ್ಲಿ ಶಕ್ತಿ ಏನಾಗಲ್ಲ ಅಂತಂದ್ರೆ ವ್ಯಯ ಆಗಲ್ಲ. ಇದನ್ನ ನಾವು ಎಲ್ಲಿ ಬಳಸ್ತೀವಿ ಅಂತಂದ್ರೆ ನೋಡಿ, ವಿಸರಣ ಕ್ರಿಯೆ ಎಲ್ಲೆಲ್ಲಿ ನಡೆಯುತ್ತೆ? ಘನ ವಸ್ತುಗಳಲ್ಲಿ ನಡೆಯುತ್ತೆ, ದ್ರವ ವಸ್ತುಗಳಲ್ಲಿ ನಡೆಯುತ್ತೆ ಮತ್ತು ಅನಿಲ ವಸ್ತುಗಳಲ್ಲಿ ವಿಸರಣೆ ಕ್ರಿಯೆ ನಡೀತಕ್ಕಂಥದ್ದು. ಹಾಗಾದ್ರೆ ಇದನ್ನ ಅನ್ವಯ ಎಲ್ಲಿ ಆಗುತ್ತೆ ಅಂತಂದ್ರೆ ನೋಡಿ, ಶಾಯಿ ಹೀರು ಕಾಗದದಲ್ಲಿ ಪ್ರಸರಿಸುವುದು. ಶಾಯಿ ಒಂದು ಇಂಕ್ ಪೆನ್ ಅನ್ನ ನಾವು ಪೇಪರ್ ಮೇಲೆ ಇಟ್ಟಾಗ ಆ ಪೇಪರ್ ಏನ್ ಮಾಡುತ್ತೆ, ಆ ಇಂಕ್ ಅನ್ನ ಹೀರಿಕೆ ಮಾಡ್ಕೊಳ್ತಕ್ಕಂಥ ಪ್ರೊಸೆಸ್ ಯಾವುದು ಅಂತಂದ್ರೆ ವಿಸರಣೆ. ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ ಪೊಟ್ಯಾಸಿಯಂ ಪರ್ಮ್ಯಾಂಗನೇಟ್ ನೀರಿನಲ್ಲಿ ವಿಲೀನವಾಗುವುದು. ಪೊಟ್ಯಾಸಿಯಂ ಪರ್ಮ್ಯಾಂಗನೇಟ್ ನೀರಿನಲ್ಲಿ ಎಲ್ಲಾ ಕರಗ್ತಕ್ಕಂಥ ವಸ್ತುಗಳು ಉದಾಹರಣೆ ಯಾವುದಕ್ಕಾಗುತ್ತೆ ಅಂದ್ರೆ ವಿಸರಣೆಗಾಗುತ್ತೆ. ನೆಕ್ಸ್ಟ್ ಉಪ್ಪು ಮತ್ತು ಸಕ್ಕರೆ ನೀರಿನಲ್ಲಿ ವಿಲೀನಗೊಳ್ಳುವುದು. ಯಾವುದು ನೀರೊಳಗಡೆ ಕರಗುತ್ತೆ ಅವೆಲ್ಲವೂ ವಿಸರಣೆ ಪ್ರೊಸೆಸ್ ಮುಖಾಂತರ ಆಗುತ್ತೆ. ಸುಗಂಧ ದ್ರವ್ಯ ಗಾಳಿಯಲ್ಲಿ ಪ್ರಸರಿಸುವುದು. ಎಲ್ಲೋ ಊದ್ಬತ್ತಿ ಹಚ್ಚಿದಾಗ ಅದರ ವಾಸನೆ ನಮಗ್ ಬರುತ್ತೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಾವುದು ಅಂತಂದ್ರೆ ಈ ವಿಸರಣೆ ಆಗ್ತಕ್ಕಂಥ ಪ್ರೊಸೆಸ್ ಅಂತೇಳಿ ಕರಿತೀವಿ. ಅದಕ್ಕೆ ಕೋಶ ಪೊರೆ ಇದು ಹೆಚ್ಚಿನ ಸಾಂದ್ರತೆಯ ಕಡೆಯಿಂದ ಕಡಿಮೆ ಸಾಂದ್ರತೆಯ ಕಡೆಗೆ ಅಣುಗಳ ಚಲನೆ ಆಗ್ತಕ್ಕಂಥದ್ದು. ಸುಗಂಧ ದ್ರವ್ಯ ಗಾಳಿಯಲ್ಲಿ ಪ್ರಸರಿಸುವುದು ಅಥವಾ ಧೂಪದ ಹೊಗೆ ಇಡೀ ಕೋಣೆಯಲ್ಲಿ ಪ್ರಸರಿಸುವುದು ಅಥವಾ ಎಣ್ಣೆ ಬತ್ತಿಯ ಕಡೆಗೆ ಚಲಿಸುವುದು. ಇಲ್ಲಿ ನೋಡಿ, ಎಣ್ಣೆ ಬತ್ತಿಯ ಕಡೆಗೆ ಎಣ್ಣೆ ಚಲಿಸ್ತು ಅಂದ್ರೆ ಅದು ವಿಸರಣೆ. ಆದ್ರೆ ಬತ್ತಿಯ ಮುಖಾಂತರ ಏನಾದರೂ ಎಣ್ಣೆ ಹೋಯ್ತು ಅಂತಂದ್ರೆ ಅದು ಲೋಮನಾಳ ಕ್ರಿಯೆ ಅಂತೇಳಿ ಕರಿತೀವಿ ಸ್ನೇಹಿತರೆ ನಾವು. ಇದು ಲೋಮನಾಳ ಕ್ರಿಯೆ. ನೋಡಿ, ಎಣ್ಣೆ ಬತ್ತಿಯ ಕಡೆಗೆ ಚಲಿಸುವುದು ವಿಸರಣೆ ಕ್ರಿಯೆ, ಆದರೆ ಬತ್ತಿಯಲ್ಲಿ ಎಣ್ಣೆ ಚಲಿಸುವುದು, ಬತ್ತಿಯಲ್ಲಿ ಎಣ್ಣೆ ಚಲಿಸುವುದು ಯಾವ ಕ್ರಿಯೆ ಅಂದ್ರೆ ಲೋಮನಾಳ ಕ್ರಿಯೆ. ಬೇರಿನ ಕಡೆಗೆ, ಬೇರಿನ ಕಡೆಗೆ, ಬೇರೆಲ್ಲಿದೆ ಅಲ್ಲಿಯ ಕಡೆಗೆ ನೀರು ಚಲಿಸುವುದು ವಿಸರಣ ಕ್ರಿಯೆ. ಆದರೆ ಬೇರಿನಲ್ಲಿ ನೀರು ಚಲಿಸುವುದು ಯಾವ ಕ್ರಿಯೆ ಅಂತಂದ್ರೆ ಲೋಮನಾಳ ಕ್ರಿಯೆ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಇದು ನೀವು ಪಾಯಿಂಟ್ ಅನ್ನ ಸ್ವಲ್ಪ ಕ್ಲಾರಿಫೈ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡಿದ್ರೆ ಅಭಿಸರಣೆ. ಸೊ ಅಭಿಸರಣೆ ಅಂದ್ರೆ ನೀರಿನ ಅಣುಗಳು ದುರ್ಬಲ ದ್ರಾವಣದಿಂದ ಅಧಿಕ ಸಾಂದ್ರತೆಯ ದ್ರಾವಣದ ಕಡೆಗೆ ಅರೆ ಪಾರಗಮ್ಯ ಪೊರೆಯ ಮುಖಾಂತರ ಏನ್ ಮಾಡ್ಬೇಕು ಅಂದ್ರೆ ಚಲಿಸ್ಬೇಕು. ಅಂದ್ರೆ ಯಾವುದೇ ಒಂದು ವಸ್ತು ದುರ್ಬಲ ದ್ರಾವಣದಿಂದ ಅಧಿಕ ಸಾಂದ್ರತೆಯ ದ್ರಾವಣದ ಕಡೆಗೆ, ಅಂದ್ರೆ ಕಡಿಮೆ ಸಾಂದ್ರತೆಯಿಂದ ಹೆಚ್ಚಿನ ಸಾಂದ್ರತೆಯ ಕಡೆಗೆ ಅರೆ ಪಾರಗಮ್ಯ ಪೊರೆಯ ಮುಖಾಂತರವಾಗಿ ಏನಾದರೂ ಅಣುಗಳು ಚಲನೆ ಆದವು ಅಂತಂದ್ರೆ ಅದನ್ನ ಆಸ್ಮೋಟಿಕ್ ಪ್ರೆಷರ್ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ನಾವು ಅದನ್ನ ಆಸ್ಮೋಟಿಕ್ ಪ್ರೆಷರ್ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ನಾವೇನಂತ ಕರಿತೀವಿ? ಆಸ್ಮೋಟಿಕ್ ಪ್ರೆಷರ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾದ್ರೆ ಇದರ ಆ ಅನ್ವಯಗಳು ಹೆಚ್ಚಿನ ಪ್ರಮಾಣದ ನೀರನ್ನು ಶುದ್ಧೀಕರಿಸತಕ್ಕಂತ ಒಂದು ವಿಧಾನ. ನೆಕ್ಸ್ಟ್ ಸಮುದ್ರದ ನೀರನ್ನು ಶುದ್ಧೀಕರಿಸುವ ವಿಧಾನ, ಅದನ್ನ ವ್ಯತಿರಿಕ್ತ ರಿವರ್ಸ್ ಆಸ್ಮೋಸಿಸ್ ಪ್ರೊಸೆಸ್ ಅಂತ ಕರಿತೀವಿ. ಯಾವುದು? ಸಮುದ್ರದ ನೀರನ್ನ ಶುದ್ಧೀಕರಣ ಮಾಡೋದು. ಇನ್ನು ಆಲಮ್ ಅಂತ ನೋಡಿದ್ದೀರಾ ನೀವು, ಪೊಟ್ಯಾಸ್ ಆಲಮ್, ಪೊಟ್ಯಾಸಿಯಂ ಇರುತ್ತೆ, aluminium, potassium sulphate, aluminium sulphate ಇರುತ್ತೆ. ಸೊ ಈ ಪೊಟ್ಯಾಸಿಯಂ, ಅಲ್ಯೂಮಿನಿಯಂ, ಆಲಮ್ ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಡಬಲ್ ಸಾಲ್ಟ್ ಅಂತ ಹೇಳಿ ಕರಿತೀವಿ. Simple salt and double salt and complex salt ಅಂತ ಬರುತ್ತೆ. ಸೊ ಡಬಲ್ ಸಾಲ್ಟ್ ಒಳಗಡೆ ಏನಿರುತ್ತೆ? ಪೊಟ್ಯಾಸಿಯಂ ಸಲ್ಫೇಟ್ ಇರುತ್ತೆ. Next aluminium sulphate A L two S O four ಇರುತ್ತೆ. ಸೊ ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಆಲಮ್. ಇಂಥ ಆಲಮನ ರಕ್ತದ ಹರಿವನ್ನ ನಿಲ್ಲಿಸಲು ನಾವೇನ್ ಮಾಡ್ತೀವಿ ಅಂದ್ರೆ ಈ ಪಟಕನ್ನ ಬಳಕೆ ಮಾಡ್ತೀವಿ ಮತ್ತು ನೀರಿನ ಶುದ್ಧೀಕರಣದೊಳಗಡೆ ಬಳಕೆ ಮಾಡ್ತೀವಿ. ಹಾಗಾದ್ರೆ ಈ ರಿವರ್ಸ್ ಆಸ್ಮೋಸಿಸ್ ಪ್ರೊಸೆಸ್ ಅಥವಾ ಈ ನಮ್ಮ ಅಭಿಸರಣೆ ಆಸ್ಮೋಟಿಕ್ ಪ್ರೆಷರ್ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ ಅತಿ ಹೆಚ್ಚಾಗಿ ನೋಡಿ ನೀರಿನ ಶುದ್ಧೀಕರಣ, ಸಮುದ್ರದ ನೀರಿನ ಶುದ್ಧೀಕರಣ. ನೆಕ್ಸ್ಟ್ ಮೂತ್ರಜನಕಾಂಗದ ಡಯಾಲಿಸಿಸ್ ನಲ್ಲಿ ಯಾವ ಪ್ರೊಸೆಸ್ ಅನ್ನ ಬಳಕೆ ಆಗುತ್ತೆ ಅಂತಂದ್ರೆ ಅಭಿಸರಣೆಯ ಪ್ರೊಸೆಸ್ ಅನ್ನ ಬಳಕೆ ಆಗುತ್ತೆ. ಜೀವಕೋಶದ ದ್ರಾವಕದ ಚಲನೆ ಎಂಡೋಸ್ಮೋಸಿಸ್, ಎಂಡೋಸ್ಮೋಸಿಸ್ ಮುಖಾಂತರ ಈ ಜೀವಕೋಶದೊಳಗಡೆ ಏನಾದ್ರೂ ದ್ರಾವಕದ ಚಲನೆ ಆಗ್ಬೇಕಾಗಿತ್ತು ಅಂದ್ರೆ ಆ ಪ್ರೊಸೆಸ್ ಅನ್ನ ಎಂಡೋಸ್ಮೋಸಿಸ್ ಪ್ರೊಸೆಸ್ ಅಂತ ಕರಿತೀವಿ. ಇದರ ಮುಖಾಂತರ ಏನಾಗುತ್ತೆ ಅಂತಂದ್ರೆ ಕೆಲವೊಂದಿಷ್ಟು ವಸ್ತುಗಳ ಹರಿಯುವಿಕೆ ಪ್ರಾರಂಭ ಆಗುತ್ತೆ. ಸೊ ಇಷ್ಟು ಏನಂತ ಕರಿತೀವಿ ಅಂತಂದ್ರೆ ಜೀವಕೋಶದೊಳಗಡೆ ನಡೀತಕ್ಕಂತ ಕಾರ್ಯಗಳು. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಆ ಜೀವಕೋಶದಾಗ ಬರ್ತಕ್ಕಂಥ ಕಣದಂಗಗಳು ಯಾವುವು, ಆ ಕಣದಂಗಗಳು ಯಾವ ರೀತಿ ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.